Hi friends, welcome back to my channel Be Happy. ಇವತ್ತು ತುಂಬ ಬೇಗನೆ ದಿಢೀರಾಗಿ ಸೂಪರ್ ಟೇಸ್ಟಿಯಾಗಿರುವಂತಹ ಕ್ರಿಸ್ಪಿ ಆಗಿರುವಂತಹ ಕರ್ಜಿಕಾಯಿ ಮಾಡ್ಕೊಳ್ಳೋಣ. ವರಮಹಾಲಕ್ಷ್ಮಿ ಹಬ್ಬದ ಎರಡನೇ ತಿಂಡಿ ಕರ್ಜಿಕಾಯಿ ಮಾಡ್ತಾ ಇದ್ದೀನಿ ನೋಡಿ. ಅದಕ್ಕೆ ನಾನಿಲ್ಲಿ ಕರ್ಜಿಕಾಯಿ ಒಳಗಡೆ ಹೂರಣಕ್ಕೆ ಬೇಕಾಗಿರುವಂತಹ ಪೌಡರ್ ಮಾಡ್ಕೊಳ್ಳೋದಕ್ಕೆ ಆಲ್ಮೋಸ್ಟ್ ಎಲ್ಲ ಒಂದೇ ಅಳತೆಯಲ್ಲಿ 1 ಕಪ್ ಆಗುವಷ್ಟು ಬೆಲ್ಲ, 1 ಕಪ್ ಆಗುವಷ್ಟು ಹುರಿದಿರೋ ಅಂತಹ ಕಡಲೆಕಾಯಿ ಬೀಜ, ಹಾಗೆಯೇ 1 ಕಪ್ ಆಗುವಷ್ಟು ತುರಿದಿರೋ ಅಂತಹ ಒಣ ಕೊಬ್ಬರಿ ಫುಲ್ ಒಣಗಿರೋ ಅಂಥದ್ದು, ಹಾಗೆಯೇ 1 ಕಪ್ ಆಗುವಷ್ಟು ಹುರಿಗಡಲೆ, ಸುಮಾರು 1 ಟೇಬಲ್ ಸ್ಪೂನಷ್ಟು ಕಪ್ಪಗಿರುವಂತಹ ಎಳ್ಳು ಅಥವಾ ಕರಿ ಎಳ್ಳು ತೊಗೊಂಡಿದ್ದೀನಿ. ಹಾಗೆಯೇ ಒಂದು 4 ಏಲಕ್ಕಿ ತೊಗೊಂಡಿದ್ದೀನಿ. ಇದನ್ನೆಲ್ಲನೂ ಪೌಡರ್ ಮಾಡ್ಕೋಬೇಕು. ಇದರಲ್ಲಿ ಕಡಲೆಕಾಯಿ ಬೀಜ ಮತ್ತು ಎಳ್ಳು ಇದೆರಡು ಐಟಮ್ಸ್ನ ಮಾತ್ರ ಹುರ್ಕೊಂಡಿದ್ದೀನಿ ಸ್ವಲ್ಪ, ಇನ್ನೆಲ್ಲನೂ ಹಾಗೆ ಹಾಕ್ಕೊಳ್ತೀನಿ. ಪೌಡರ್ ಮಾಡ್ಕೊಂಬಂದು ದಿಢೀರಾಗಿ ತುಂಬ ಟೇಸ್ಟಿಯಾಗಿರುವಂಥ ಕರ್ಜಿಕಾಯಿ ಮಾಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮಾಡುವಂಥ ರೆಸಿಪೀಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಈಗ ನಾವು ಮೊದಲಿಗೆ
ಕರ್ಜಿಕಾಯಿ ಮೇಲಿನ ಹಾಳೆಗಳನ್ನ ತಯಾರು ಮಾಡ್ಕೊಳ್ಳೋದಕ್ಕೆ ಹಿಟ್ಟು ತಯಾರು ಮಾಡ್ಕೊಳ್ಳೋಣ. ಅದಕ್ಕೆ ನಾನಿಲ್ಲಿ ನೋಡಿ 2 ಬಟ್ಲಾಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ನಾನು ಆಗಲೇ ತೋರಿಸಿದ್ನಲ್ವಾ, ಅಷ್ಟು ಒಳಗಿನ ಹೂರಣಕ್ಕೆ 2 ಬಟ್ಲಾಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಆ ಮೈದಾ ಹಿಟ್ಟು ಜೊತೆಗೆ ಒಂದು 2 ಸ್ಪೂನ್ ಆಗುವಷ್ಟು ಚಿರೋಟಿ ರವೆ ಸೇರಿಸ್ತಾ ಇದ್ದೀನಿ. ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ ಅಂತ ಹೇಳಿ 2 ಸ್ಪೂನ್ ಚಿರೋಟಿ ರವೆ ಸೇರಿಸ್ತಾ ಇದ್ದೀನಿ. ಈಗ ಅದರ ಜೊತೆಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಒಂದು 2-3 ಚಿಟಿಕೆ ಅಂದ್ಕೊಳ್ಳಿ, ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ. ಮೊದಲಿಗೆ ಇದನ್ನೆಲ್ಲ ಸ್ವಲ್ಪ ಕೈನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ನಂತರ ಎಷ್ಟು ಬೇಕೋ ನೀರು ನೋಡಿಕೊಂಡು ಹದವಾಗಿ ಇದನ್ನು ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಳ್ತಾ ಪೂರಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಳ್ತೀನಿ. ಈ ಕಣಕ ಅಥವಾ ಈ ಹಾಳೆಗಳನ್ನ ತಯಾರು ಮಾಡ್ಕೊಳ್ಳೋ ಹಿಟ್ಟೇನಿದೆ ಇದನ್ನು ನಾವು ಕರ್ಜಿಕಾಯಿ ಮಾಡ್ಕೊಳ್ಳೋದಕ್ಕಿಂತ ಒಂದು ಅರ್ಧ ಗಂಟೆ ಮುಂಚೆ ಕಲಸಿಟ್ರೆ ಅದು ಚೆನ್ನಾಗಿ ನೆಂದ್ಕೊಂಡಿರುತ್ತೆ, ಚೆನ್ನಾಗಿ ಬರುತ್ತೆ. ಒಂದು 2 ಸ್ಪೂನ್ ಎಣ್ಣೆನ ಹಾಕಿ ಈ ಥರ ಸ್ವಲ್ಪ ಚೆನ್ನಾಗಿ ಕೊನೆಯಲ್ಲಿ ನಾದಿ ಕಲಿಸ್ಬೇಕು. ಸ್ವಲ್ಪ ಚಿರೋಟಿ ರವೆ ಸೇರಿಸಿರೋದ್ರಿಂದ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ ಕರ್ಜಿಕಾಯಿ. ನೋಡಿ, ಈ ಥರ ಎಲ್ಲ ಕಲಸಿದ ಮೇಲೆ ಒಂದು half an hour to 40 minutes ಸ್ವಲ್ಪ ನೆನೆಯೋದಕ್ಕೆ ಬಿಡಬೇಕು. ಕರ್ಜಿಕಾಯಿ ಒಳಗೆ ಫಿಲ್ ಮಾಡುವಂತಹ ಪೌಡರ್ ಈಗ ರೆಡಿಯಾಗಿದೆ ನೋಡಿ. ಹಾಗೇನೆ ನಾವು ಆಗಲೇ ಕಲಸಿಟ್ಟಿದ್ವಲ್ವಾ ಕಣಕ ಅಥವಾ ಹಿಟ್ಟು ಅಂತ ಹೇಳ್ಬೋದು, ಮೇಲೆ ಹಾಳೆ ತಯಾರು ಮಾಡೋದಕ್ಕೆ, ಅದು ಕೂಡ ಚೆನ್ನಾಗಿ ನೆಂದಿದೆ. ಈ ಥರ ಸಣ್ಣ ಸಣ್ಣ ಪೀಸಸ್ನ ಮಾಡ್ಕೊಂಡಿದ್ದೀನಿ ಅದರಲ್ಲಿ. ಈಗ ಇದನ್ನ ಪೂರಿ ಶೇಪ್ಗೆ ಲಟ್ಟಿಸಿ ಕರ್ಜಿಕಾಯಿ ಮಾಡ್ಕೊಳ್ಳೋಣ ಬನ್ನಿ. ನಾರ್ಮಲ್ ಆಗಿ ಪೂರಿನ ನಾವು ಹೇಗೆ ಲಟ್ಟಿಸ್ಕೊಳ್ತೀವೋ ಹಾಗೇನೆ ಸ್ವಲ್ಪ ಮೈದಾ ಹಿಟ್ಟು ಹಾಕೊಂಡು ಸಣ್ಣ ಸಣ್ಣದಾಗಿ ಪೂರಿ ಶೇಪ್ಗೆ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ತುಂಬ ದೊಡ್ಡದಾದ್ರೂ ಚೆನ್ನಾಗಿರಲ್ಲ ನೋಡಿ, ಈ ಶೇಪಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಹಾಳೆಗಳನ್ನ ನೋಡಿ ಈ ಥರ ಲಟ್ಸ್ಕೊಂಡಿದ್ದಾಗಿದೆ.
ಈಗ ಆ ಪೌಡರ್ ಮಾಡ್ಕೊಂಡಿದ್ವಲ್ವ, ಅದನ್ನು ಇದರೊಳಗಡೆ ಫಿಲ್ ಮಾಡ್ಕೊಳ್ಳೋಣ. ನೋಡಿ, ಇದು ಒಂದು ಕರ್ಜಿಕಾಯಿ ಮಾಡುವಂಥ ಮೋಲ್ಡು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡಿದ್ದೀನಿ. ನೋಡಿ, ಒಂದೊಂದೇ ಹಾಳೆಗಳನ್ನ ಈ ರೀತಿ ಹಾಕ್ಕೊಂಡು ಅದರೊಳಗಡೆ ನಾವು ಅದು ಎಷ್ಟು ಫಿಲ್ ಆಗುತ್ತೆ ನೋಡಿಕೊಂಡು 1 ಸ್ಪೂನ್ ಅಥವಾ 1.5 ಸ್ಪೂನ್ ಹಾಕ್ಕೊಂಡು ನೀಟಾಗಿ, ತುಂಬ ಬಂದರೆ ಚೆನ್ನಾಗಿರುತ್ತೆ, ಒಂಥರ ಬಾಯಿ ತುಂಬ ಸಿಗ್ತಾ ಇರುತ್ತೆ. ಈ ಥರ ಆ ಮೌಲ್ಡ್ನ ಕ್ಲೋಸ್ ಮಾಡಿ ಆ ಹೊರಗಡೆ ಎಕ್ಸ್ಟ್ರಾ ಬಂದಿರೋದನ್ನ ತೆಗೆದ್ರೆ ನೀಟಾಗಿ, ಹೆಚ್ಚು ಕಷ್ಟಪಡೋ ಅವಶ್ಯಕತೆ ಇಲ್ಲ ನಾವು ಮೌಲ್ಡ್ ಇರೋದ್ರಿಂದ. ಎಷ್ಟು ಚೆನ್ನಾಗಿ ಶೇಪ್ ಬಂದಿದೆ ನೋಡಿ. ಈ ಥರ ಎಲ್ಲದನ್ನು ಕೂಡ ಕರ್ಜಿಕಾಯಿ ಶೇಪಿಗೆ ತಗೊಳ್ಳೋಣ. ಕರ್ಜಿಕಾಯಿಗಳೆಲ್ಲ ಫಿಲ್ಲಿಂಗ್ ಮಾಡ್ಕೊಂಡಿದ್ದಾಗಿದೆ. ಈಗ ಎಣ್ಣೆನ ಬಿಸಿ ಮಾಡಿ ಎಣ್ಣೆಯಲ್ಲಿ ಕರ್ಜಿಕಾಯಿಗಳನ್ನ ಫ್ರೈ ಮಾಡ್ಕೊಳ್ಳೋಣ. ಎಣ್ಣೆ ಬಿಸಿಯಾಗಿದೆ, ಕರ್ಜಿಕಾಯಿಗಳನ್ನೆಲ್ಲ ಎಣ್ಣೆ ಒಳಗಡೆ ಹಾಕೊಳ್ಳೋಣ. ಮೀಡಿಯಮ್ ಫ್ಲೇಮ್ನಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಇಲ್ಲಾಂದರೆ ಮೇಲಿಂದ ಲೇಯರ್ ಎಲ್ಲ ಒಂಥರ ಸೀದಂಗೆ ಆಗ್ಬಿಡುತ್ತೆ. ಈ ಥರ ಸಾಮಾನ್ಯವಾಗಿ ನಾವು ಸಿಹಿ ತಿಂಡಿಗಳನ್ನ ಮಾಡುವಾಗ ಹಬ್ಬದ ಟೈಮಲ್ಲಿ, ಸಿಹಿ ಆಗಲಿ ಒಟ್ಟಿನಲ್ಲಿ ಕರಿದ ತಿಂಡಿಗಳನ್ನ ನಾವು ಈ ಥರ ಮಾಡುವಾಗ ಹಬ್ಬದ ಸಮಯದಲ್ಲಿ ಸ್ವಲ್ಪ ಎಣ್ಣೆನ, ಅಂದರೆ ಈಗ ಒಂದ್ಸಲಿ ನಾವು ಚಕ್ಲಿನೋ ಅಥವಾ ನಿಪ್ಪಟ್ಟೋ ಏನೋ ಮಾಡಿರ್ತೀವಿ, ಮತ್ತು ಅದೇ ಎಣ್ಣೆನ ಬೇರೆದಕ್ಕೆ ಯೂಸ್ ಮಾಡ್ತೀವಿ. ಆ ಥರ ಜಾಸ್ತಿ ಸಲ ಪದೇ ಪದೇ ಎಣ್ಣೆನ ಕಾಯಿಸೋದ್ರಿಂದ ಅದು ಹೆಲ್ತ್ ಇಶ್ಯೂಸ್ ಆಗುತ್ತೆ. ಸೊ ನಾವು ಅದಕ್ಕೆ ಏನು ಮಾಡ್ಬೋದು ಅಂದರೆ, ಒಂದ್ಸಲ ಏನಾದರೂ ಈ ಥರ ಕರ್ದಿರೋ ತಿಂಡಿ ಮಾಡಿದ್ಮೇಲೆ ಆ ಎಣ್ಣೆನ ಒಂದು ಸಪ್ರೇಟ್ ಬಾಕ್ಸ್ಗೆ ಹಾಕಿಟ್ಕೊಂಡ್ರೆ ದೋಸೆ ಚಪಾತಿ ಮಾಡೋವಾಗ ಇಲ್ಲ ಸಾಂಬಾರಿಗೆ ಒಗ್ಗರಣೆ ಹಾಕೋವಾಗ ಆ ಥರದಕ್ಕೆ ನಾವು ಅದನ್ನು ಯೂಸ್ ಮಾಡಿಕೊಂಡ್ರೆ ಒಳ್ಳೆಯದು. ಕರ್ಜಿಕಾಯಿಗಳೆಲ್ಲ ನೋಡಿ ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ತೆಗಿಬೋದು. ನೋಡಿ ಸ್ನೇಹಿತರೆ, ರುಚಿ ರುಚಿಯಾಗಿರುವಂತಹ ಗರಿ ಗರಿಯಾಗಿರುವಂತಹ ಸಿಹಿಯಾದ ಕರ್ಜಿಕಾಯಿಗಳು ಇವಾಗ ರೆಡಿಯಾಗಿದೆ. ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನೀವು ಕೂಡ ತಪ್ಪದೇ ಈ ಕರ್ಜಿಕಾಯಿಗಳನ್ನ ಮಾಡ್ಕೊಳ್ಳಿ. ತುಂಬ ಸುಲಭ, ನೀವು ಮನೇಲೇ ಮಾಡ್ಕೊಳ್ಬಹುದು ಆರಾಮಾಗಿ. ಒಂದು ಅರ್ಧ ಗಂಟೆ ಕೆಲಸ ಅಷ್ಟೇ. ನೀವು ಸಹ ಮಾಡ್ಕೋತೀರಲ್ಲ, ಕರ್ಜಿಕಾಯಿಗಳನ್ನ ಮಾಡ್ಕೊಳ್ಳಿ. ಹಾಗೆಯೇ ನಾನು ಮಾಡುವಂತಹ ರೆಸಿಪೀಸ್ ವಿಡಿಯೋಸ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ರೆಸಿಪಿ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.